ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಸುಜಾತಾ ಸರ್ದಾರ್. ಪೀಕ್ ಸ್ಟೇಟ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದೇನೆ. ಅದರಿಂದ ಅದ್ಭುತ ನಿಶ್ಶಬ್ದತೆಯ ಅನುಭವವಾಗಿದೆ. ಪ್ರಕ್ರಿಯೆಯ ನಂತರವೂ ಈ ನಿಶ್ಶಬ್ದತೆಯು ಮುಂದುವರೆದಿದೆ. ನಮ್ಮ ಸ್ಥಿತಿಗಳನ್ನು ಹತ್ತಿರದವರಿಗೆ, ಆತ್ಮೀಯರಿಗೆ ಮತ್ತು ಕುಟುಂಬದ ಸದಸ್ಯರಿಗೆ ವರ್ಗಾಯಿಸಲು ಸೂಚಿಸಲಾಯಿತು. ನಾನು ಕಣ್ಣು ಮುಚ್ಚಿ ಕುಳಿತೆ. ಆಲೋಚನೆಗಳು ಬರುತ್ತಿಲ್ಲ ಎಂದು ಯೋಚಿಸಲು ಪ್ರಯತ್ನಿಸಿದರೂ ಕೂಡ ನಾನು ಆಲೋಚನೆ ಇಲ್ಲದ ಸ್ಥಿತಿಯನ್ನು ಅನುಭವಿಸಿದೆ. ಈಗ ನನ್ನೊಳಗೆ ಆಳವಾದ ನಿಶ್ಶಬ್ದತೆಯನ್ನು ಅನುಭವಿಸುತ್ತಿದ್ದೇನೆ. ಹತ್ತಿರದವರಿಗೆ ಮತ್ತು ಆತ್ಮೀಯರಿಗೆ ನನ್ನ ಈ ಅದ್ಭುತ ಸ್ಥಿತಿಯನ್ನು ವರ್ಗಾಯಿಸುವುದು ಬಹಳ ಸುಲಭವಾಗಿ ಸಂಭವಿಸುತ್ತಿದೆ ಎಂಬುದನ್ನು ಸ್ಪಷ್ಟವಾಗಿ ನೋಡುತ್ತಿದ್ದೇನೆ. ಅನುಭವಿಸಿದ್ದನ್ನು ಪದಗಳಲ್ಲಿ ವಿವರಿಸುವುದು ಕಷ್ಟ. ಆದರೆ ನನ್ನ ಸುತ್ತಲಿರುವುದೆಲ್ಲ ಖಾಲಿಯಾಗಿದೆ. ನಾನು ಆ ಶೂನ್ಯತೆಯ ಭಾಗವಾಗಿದ್ದೇನೆ. ನನ್ನ ಕಣ್ಣುಗಳನ್ನು ತೆರೆಯಬೇಕೆಂದು ಅನಿಸಲಿಲ್ಲ. ಈಗಲೂ ನಾನು ನನ್ನ ರೆಕಾರ್ಡಿಂಗ್ ಅನ್ನು ಪೂರ್ಣಗೊಳಿಸಿದಾಗ ಸಂಪೂರ್ಣ ಶಾಂತಿಯಿಂದಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ ಈ ಉತ್ತುಂಗದ ಸ್ಥಿತಿಯನ್ನು ನನಗೆ ಕರುಣಿಸಿರುವುದಕ್ಕಾಗಿ ನಿಮಗೆ ಅಪಾರವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.